ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುಳಾ ಉಮೇಶ್ ಹಾಸನ್. ವಾಯ್ಸ್ ಆಫ್ ಹಾಸನ್ ಅವರಿಂದ ಇಂದು ಭಾವಗೀತೆ. ಎಂತ ದಿವ್ಯ ಭವ್ಯ ನೋಟ ದೇವ ಸೃಷ್ಟಿ ರಮ್ಯ ಆಟ, ಎಂತ ದಿವ್ಯ ಭವ್ಯ ನೋಟ ದೇವ ಸೃಷ್ಟಿ ರಮ್ಯ ಆಟ, ಮನವನು ಸೆಳೆಯುವ ಮನವನು ಸೆಳೆಯುವ ಅಂದ ಚಂದ ಚೆಲುವ ನೋಟ, ಎಂತ ದಿವ್ಯ ಭವ್ಯ ನೋಟ ದೇವ ಸೃಷ್ಟಿ ರಮ್ಯ ಆಟ, ಮನವನು ಸೆಳೆಯುವ ಮನವನು ಸೆಳೆಯುವ ಅಂದ ಚಂದ ಚೆಲುವ ನೋಟ, ಎಂತ ದಿವ್ಯ ಭವ್ಯ ನೋಟ. ತೇಲ್ ತೇಲುವ ಬಾನ್ರವಿಯ ಬೀಳ್ ಬೀಳುವ ಹೊಂಗಿರಣ, ತೇಲ್ ತೇಲುವ ಬಾನ್ರವಿಯ ಬೀಳ್ ಬೀಳುವ ಹೊಂಗಿರಣ, ಕಾಣುತ್ತಲೀ ಗಿರಿಯ ನಡುವಿನಲಿ, ಕಾಣುತ್ತಲೀ ಗಿರಿಯ ನಡುವಿನಲಿ, ಕಣ್ಗೆ ಹಬ್ಬ ತಂದಿದೆ ಈ ನೋಟವು, ಕಣ್ಗೆ ಹಬ್ಬ ತಂದಿದೆ ಈ ನೋಟವು, ಎಂತ ದಿವ್ಯ ಭವ್ಯ ನೋಟ. ಬನ ಬನದ ಕೋಗಿಲೆಯು ಸಿಹಿ ಮಧುರ ಇಂಚರವು, ಬನ ಬನದ ಕೋಗಿಲೆಯು ಸಿಹಿ ಮಧುರ ಇಂಚರವು, ಚಿಮ್ಮುತಲೀ ಹೊರಹೊಮ್ಮುತಲೀ, ಚಿಮ್ಮುತಲೀ ಹೊರಹೊಮ್ಮುತಲೀ, ತಂಪು ಮನಕ್ಕೆ ನೀಡಿದೆ ಆ ಸ್ವರವು, ತಂಪು ಮನಕ್ಕೆ ನೀಡಿದೆ ಆ ಸ್ವರವು, ಎಂತ ದಿವ್ಯ ಭವ್ಯ ನೋಟ. ಘಮಘಮದ ಮಲ್ಲಿಗೆಯು ನಲಿ ನಲಿವ ಸಂಪಿಗೆಯು, ಘಮಘಮದ ಮಲ್ಲಿಗೆಯು ನಲಿ ನಲಿವ ಸಂಪಿಗೆಯು, ಹರಳುತ್ತಲೀ ಗಂಧ ಹರಡುತ್ತಲೀ, ಹರಳುತ್ತಲೀ ಗಂಧ ಹರಡುತ್ತಲೀ, ಹಿಗ್ಗು ಸಗ್ಗದಂದಿದೆ ಎಲ್ಲ ಮನವು, ಹಿಗ್ಗು ಸಗ್ಗದಿಂದಿದೆ ಎಲ್ಲ ಮನವು, ಎಂತ ದಿವ್ಯ ಭವ್ಯ ನೋಟ ದೇವ ಸೃಷ್ಟಿ ರಮ್ಯ ಆಟ, ಮನವನು ಸೆಳೆಯುವ ಮನವನು ಸೆಳೆಯುವ ಅಂದ ಚಂದ ಚೆಲುವ ನೋಟ, ಎಂತ ದಿವ್ಯ ಭವ್ಯ ನೋಟ. ಎಲ್ಲರಿಗೂ ನಮಸ್ಕಾರ.
ಹುಚ್ಚು ಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು, ಹುಚ್ಚು ಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಮಾತು ಮಾತಿಗೆ ಕೋನಗು ಮರುಗಳಿಗೆ ಮೌನ, ಮಾತು ಮಾತಿಗೆ ಕೋನಗು ಮರುಗಳಿಗೆ ಮೌನ. ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ, ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಸೆರಗು ತೀಡಿದಷ್ಟು ಸುಕ್ಕು ಹಠ ಮಾಡುವ ಕೂದಲು, ಸೆರಗು ತೀಡಿದಷ್ಟು ಸುಕ್ಕು ಹಠ ಮಾಡುವ ಕೂದಲು, ನೆರೆಯೇಕೋ ಸರಿಯಾಗದು ಮತ್ತೆ ಒಳಗೆ ಹೋದಳು. ನೆರೆಯೇಕೋ ಸರಿಯಾಗದು ಮತ್ತೆ ಒಳಗೆ ಹೋದಳು. ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಕೆನ್ನೆ ಕೊಂಚ ಕೆಂಪಾಯಿತೆ ತುಟಿಯ ಬಣ್ಣ ಹೆಚ್ಚೆ, ಕೆನ್ನೆ ಕೊಂಚ ಕೆಂಪಾಯಿತೆ ತುಟಿಯ ಬಣ್ಣ ಹೆಚ್ಚೆ, ನಗುತ್ತಾವಳ ಛೇಡಿಸುತ್ತಿದೆ ಗಲ್ಲದ ಕರಿಮಚ್ಚೆ, ನಗುತ್ತಾವಳ ಛೇಡಿಸುತ್ತಿದೆ ಗಲ್ಲದ ಕರಿಮಚ್ಚೆ. ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಬರೀ ಹಸಿರು ಬರೀ ಹೂವು ಎದೆಯೊಳೆಷ್ಟು ಹೆಸರು, ಬರೀ ಹಸಿರು ಬರೀ ಹೂವು ಎದೆಯೊಳೆಷ್ಟು ಹೆಸರು, ಯಾವ ಮದುವೆ ದಿಬ್ಬಣವೋ ಸುಮ್ಮನೆ ನಿಟ್ಟುಸಿರು, ಯಾವ ಮದುವೆ ದಿಬ್ಬಣವೋ ಸುಮ್ಮನೆ ನಿಟ್ಟುಸಿರು. ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ಮಾತು ಮಾತಿಗೆ ಕೋನಗು ಮರುಗಳಿಗೆ ಮೌನ, ಮಾತು ಮಾತಿಗೆ ಕೋನಗು ಮರುಗಳಿಗೆ ಮೌನ. ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ, ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು.